Kalladka Prabhakar ಯಾರು? How he can give open statement like this? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ ಪೊಲೀಸು? ಯಾಕೆ ಕ್ರಮವನ್ನು ಜರುಗಿಸಿಲ್ಲ? ಯಾಕೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಕೊಟ್ಟಿದ್ದಾರೆ ಅವ್ನು ಕಲ್ಲಡ್ಕ ಪ್ರಭಾಕರ್ಗೆ? ಅವ್ನು ಯಾರೋ ಸೂಲಿಬೆಲೆ, ಅವ್ರು ಯಾರು? ಮೊದಲಿಗೆ ಆ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಒಂದು ಕ್ರಮವನ್ನು ಆಗಬೇಕು. ನೀವು ಹೆಂಗೆ ನೀವು ಜಾಮಿಯಾ ಮಸೀದಿ ಮುಂದ್ಗಡೆ ಹೋಗುವಂಥದ್ದಕ್ಕೆ, ಒಳಗಡೆ ನುಗ್ಗುವಂಥದ್ದಕ್ಕೆ ಏನು ಅವರೇನು ಪ್ರಯತ್ನ ಮಾಡಿ ಒಂದು ಕಮೋಷನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡೋದು, ಅದಕ್ಕೆ ಅನುಮತಿ ಹೆಂಗೆ ಕೊಟ್ರಿ? ಸಮುದಾಯದ ನಡುವೆ ಬೆಂಕಿ ಹತ್ತಿಸುವಂಥದ್ದಕ್ಕೆ, ನೀವು ಕಿಡಿ ಹತ್ತಿಸುವಂಥದ್ದಕ್ಕೆ ಓಪನ್ನಾಗಿ ಅವ್ರು ಚಾಲೆಂಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಇಲ್ಲಿವರೆಗೂ ಒಂದು ವಾರ್ನ್ ಮಾಡಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಸಿದ್ದರಾಮಯ್ಯನವ್ರಿಗೆ ತೊಡೆ ತಡ್ತಾರೆ ಅವ್ರು ಯಾರೋ ಕಲ್ಲಡ್ಕ ಪ್ರಭಾಕರ್ ಅವರು. ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಕೆ ಪಿ ಸಿ ಸಿ ವತಿಯಿಂದ, ಏನು ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟಲ್ಲಿದೆ, ಅದರ ಆಗು ಹೋಗುಗಳನ್ನು ಪರಿಶೀಲನೆ ಮಾಡಿದ ನಂತರ ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ ನೂರಕ್ಕೂ ನೂರಷ್ಟು ವಾಪಸ್ ತಗೋತೀವಿ. ಹಿಜಾಬ್ಗೂ ಬುರ್ಕಾಗೂ ವ್ಯತ್ಯಾಸಗಳಿದಾವೆ ಸ್ವಾಮಿ. ಮಾಧ್ಯಮಗಳು ನಾನು ಗಮನಿಸ್ತಾ ಇದ್ದೀನಿ, ಹಿಜಾಬ್ ಅಂದ ತಕ್ಷಣ ಬುರ್ಕಾಗ್ತಾ ಬುರ್ಕಾನ ಮಾತ್ರ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. Burqa is totally different. Nobody has encourage burqa, only scarf. ಅಲ್ಲ, ಇದು ಕಾಣಿಸ್ತಾ ಇದೆಯಲ್ಲ, ನಿನ್ನೆ ದಿವಸ ಮಸೀದಿ ಒಳಗಡೆ ನುಗ್ಗಿ ಕಲ್ಲೊಡೆದು ಏನಾದರೂ ಅನಾಹುತ ಮಾಡಿ ದೇಶಾದ್ಯಂತ ಹಿಂದೂ ಮುಸ್ಲಿಮ್ಸ್ನ ಗಲಾಟೆ ಸೃಷ್ಟಿ ಮಾಡುವಂಥದ್ದಕ್ಕೆ ನಿನ್ನೆ ಒಂದು ಹುನ್ನಾರ ಆಗಿತ್ತು. How this can happen? Where is the instruction? I P S officer, whether you are being completely controlled by government of India or Amit Shah, or you are under working under Karnataka state government. ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ಹನುಮನ ಜಯಂತಿ ಆಚರಣೆ ಸಂದರ್ಭದಲ್ಲಿ ಅವು ಯಾರೋ ಕಲ್ ಕಲ್ಲಡ್ಕ ಪ್ರಭಾಕರ್ ಅಂತೆ, ಬಿ ಜೆ ಪಿಯವರು ಕೇಂದ್ರದಿಂದ ಏನಾದರೂ ಎಕ್ಸ್ಟ್ರಾ ಸೂಪರ್ಫಿಷಿಯಲ್ ಕಾನ್ಸ್ಟಿಟ್ಯೂಷನ್ ಪವರ್ ಅವ್ರಿಗೆ ಏನಾದರೂ ಕೊಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ ನಮಗೆ. Who is this fellow? Who is Kalladka Prabhakar? ನೇರವಾಗಿ ಅವರು ಕರೆಯನ್ನು ಕೊಡ್ತಾರೆ, ಹಿಂದೂಗಳು ನಾಲ್ಕು ನಾಲ್ಕು ಐದು ಜನ ಮಕ್ಕಳುಗಳನ್ನು ಹುಟ್ಟಿಸಿ ಅಂತ, ಮುಸ್ಲಿಮ್ಸು ಮೂವತ್ತು ಜನ ಮೂವತ್ತು ಮಕ್ಕಳು ಮಾಡ್ಕೊಂಡಿರುವಂಥದ್ರ ಬಗ್ಗೆ ಮಾತಾಡ್ತಾರೆ. ಆ ಸರ್ಕ್ಯೂಟ್ ಮೆರವಣಿಗೆ ಏನು ಆಚರಣೆ ಮಾಡಿದ್ರು ನಿನ್ನೆ, ಮಸೀದಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾ congress ವತಿಯಿಂದ, ಕೆ ಪಿ ಸಿ ಸಿದ ವತಿಯಿಂದ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಮೊದಲಿಗೆ ಆ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಒಂದು ಕ್ರಮವನ್ನು ಆಗಬೇಕು. ನೀವು ಹೆಂಗೆ ನೀವು ಜಾಮಿಯಾ ಮಸೀದಿ ಮುಂದ್ಗಡೆ ಹೋಗುವಂಥದ್ದಕ್ಕೆ, ಒಳಗಡೆ ನುಗ್ಗುವಂಥದ್ದಕ್ಕೆ ಏನು ಅವರೇನು ಪ್ರಯತ್ನ ಮಾಡಿ ಒಂದು ಕಮೋಷನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡೋದು, ಅದಕ್ಕೆ ಅನುಮತಿ ಹೆಂಗೆ ಕೊಟ್ರಿ? ಎಲ್ಲಿ ಅವಕಾಶ ಇದೆ? ಕೆಲವರು ಸೂಪರ್ಟೆಂಟ್ ಆಫ್ ಪೊಲೀಸ್ಗಳು, ಡಿ ಸಿಗಳು, ತಹಶೀಲ್ದಾರ್ಗಳು, ಎ ಸಿಗಳು ಇನ್ನೂ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರನೇ ಇದೆ ಅಂತ ಅನ್ನುವಂಥ ಮೈಂಡ್ ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ದುರಂತದ ಸಂಗತಿ.
ಈ ಅಧಿಕಾರಿಗಳ ವರ್ಗ ಮಂಡ್ಯ ಜಿಲ್ಲೆನಲ್ಲಿ ಏನು ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ದಿವಸ ಹನುಮ ಜಯಂತಿ ವಿಚಾರದಲ್ಲಿ ಒಂದು ಸರ್ಕ್ಯೂಟ್ ಯಾತ್ರೆ ಅಂತ ಮಾಡಿದ್ದಾರೆ. ಅದೇ ಮೊದಲಿಗೆ ಮೊಟ್ಟ ಮೊದಲಿಗೆ ನಾನು ಕೇಳ್ತಾ ಇರೋದು, ಹನುಮ ಜಯಂತಿನ ಆಚರಣೆ ಮಾಡುವಂಥದ್ದು ನಾವು ಕೇಳಿದ್ದೀವಿ. ಸರ್ಕ್ಯೂಟ್ ಆದರೆ ಎಲ್ಲ ಜಿಲ್ಲೆಗಳಿಂದ ಪ್ರಮುಖವಾಗಿ ಕರಾವಳಿ ಪ್ರದೇಶದಿಂದ ಒಂದಷ್ಟು R S S ninety percent ಅಲ್ಲಿ ವರ್ಕರ್ಸ್ ಇದ್ದಿದ್ದು ಆರ್ ಎಸ್ ಎಸ್ನವರು. ಆರ್ ಎಸ್ ಎಸ್ನವರು ಈ ಕೆಂಪು ಶಾಲು ಹಾಕ್ಕೊಂಡು ಸರ್ಕ್ಯೂಟ್ ಯಾತ್ರೆ ಅಂತ ಜಮ್ಮಾ ಮಸೂದಿ ಮಸೀದಿ ಏನಿದೆ, ಜಮಾಯ ಮಸೀದಿ ಏನಿದೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಆ ಸುತ್ತನೇ ಒಂದು ಸರ್ಕ್ಯೂಟ್ ಯಾತ್ರೆ ಮಾಡಿದ್ದಾರೆ. ಸರ್ಕ್ಯೂಟ್ ಯಾತ್ರೆ ಮಾಡುವಂಥದ್ದಕ್ಕೆ ನೀವು ರೂಟನ್ನ ಕೊಟ್ಟಿಲ್ವಾ? ಹೆಂಗೆ ಅಲೋ ಮಾಡಿದ್ರಿ ನೀವು? How this police commissioner, I mean superintendent of police has given the permission for these people to have this circuit yatra? ಒಂದು ಸಾವಿರದ ಏಳ್ನೂರು ಜನ ಪೊಲೀಸ್ನವ್ರು ಇಟ್ಕೊಂಡು ಏನು ಏನು ಕೆಲಸ ಮಾಡ್ತಾಯಿದ್ರಿ ನೀವು ಪೊಲೀಸ್ನವರು? ಯಾರ ಅನುಮತಿಯನ್ನು ತಗೊಂಡಿದ್ರಿ? ಎದೆಂಗೆ ನೀವು ಅಲೋ ಮಾಡಿದ್ರಿ? ಅದರ ಉದ್ದೇಶ ಏನಾಗಿತ್ತು? ಕಲ್ಲಡ್ಕ ಪ್ರಭಾಕರ್ ಯಾರು? How you can give open statement like this? ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ ಪೊಲೀಸು? ಯಾಕೆ ಕ್ರಮವನ್ನು ಜರುಗಿಸಿಲ್ಲ? ಯಾಕೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಕೊಟ್ಟಿದ್ದಾರೆ ಅವ್ನು ಕಲ್ಲಡ್ಕ ಪ್ರಭಾಕರ್ಗೆ? ಅವ್ನು ಯಾರೋ ಸೂಲಿ ಬೆಲೆ, ಅವ್ರು ಯಾರು? ಅರೆ ಬಿ ಜೆ ಪಿ ಮುಖಂಡರುಗಳು, B J P R S S ಮುಖಂಡರುಗಳಾದರೆ ಅದು ನಿಮ್ಮ ವ್ಯಾಪ್ತಿನಲ್ಲಿ ನೀವೇನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ಸಮುದಾಯದ ನಡುವೆ ಬೆಂಕಿ ಹತ್ತಿಸುವಂಥದ್ದಕ್ಕೆ, ನೀವು ಕಿಡಿ ಹತ್ತಿಸುವಂಥದ್ದಕ್ಕೆ ಓಪನ್ನಾಗಿ ಅವ್ರು ಚಾಲೆಂಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಇಲ್ಲಿವರೆಗೂ ಒಂದು ವಾರ್ನ್ ಮಾಡಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಸಿದ್ದರಾಮಯ್ಯನವ್ರಿಗೆ ತೊಡೆ ತಡ್ತಾರೆ ಅವ್ರು ಯಾರೋ ಕಲ್ಲಡ್ಕ ಪ್ರಭಾಕರ್ ಅವರು, ಹಾಕ್ಸಿ ನೋಡೋಣ, ಹಿಜಾಬ್ ವಾಪಸ್ ತಗೊಳ್ಳಿ ನೋಡೋಣ ಅಂತ. ಇನ್ನಿಡೀ ರಾಜ್ಯಾದ್ಯಂತ ಒಂದೂವರೆ ಕೋಟಿ ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು, ಅವ್ರಿಗೆಲ್ಲ ನೀವು ಕೇಸರಿ ಶಾಲ್ ಹಾಕ್ಸ್ತೀರಾ? ಕೇಸರಿ ಶಾಲ್ ಹಾಕ್ಸ್ಬಿಟ್ಟು ಮಾಡಿ ಮತ್ತೆ ನೋಡೋಣ, ನಿಮ್ಗೆ ತಾಕತ್ತಿ ತಾಕತ್ತಿದ್ರೆ ಮಾಡಿ ಅಂತ ಹೇಳಿದ್ರೆ ನಿಮಗೆ ತಾಕತ್ತಿದ್ರೆ ಮಾಡಿಸಿ. ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಕೆ ಪಿ ಸಿ ಸಿ ವತಿಯಿಂದ, ಏನು ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟಲ್ಲಿದೆ, ಅದರ ಆಗು ಹೋಗುಗಳನ್ನು ಪರಿಶೀಲನೆ ಮಾಡಿದ ನಂತರ ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ ನೂರಕ್ಕೂ ನೂರಷ್ಟು ವಾಪಸ್ ತಗೋತೀವಿ. ಹಿಜಾಬ್ಗೂ ಬುರ್ಕಾಗೂ ವ್ಯತ್ಯಾಸಗಳಿದಾವೆ ಸ್ವಾಮಿ. ಮಾಧ್ಯಮಗಳಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಹಿಜಾಬ್ ಅಂದ ತಕ್ಷಣ ಬುರ್ಕಾಗ್ತಾ ಬುರ್ಕಾನ ಮಾತ್ರ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. Burqa is totally different. Nobody has encourage burqa, only scarf. ಸ್ಕಾರ್ಪನು ಕೂಡ ಆ ಯೂನಿಫಾರ್ಮ್ ಕಲರಲ್ಲೇ ಇರುತ್ತೆ. ವೈಟ್ ಕಲರ್ ಯೂನಿಫಾರ್ಮ್ ಇದ್ದರೆ ವೈಟ್ ಕಲರ್ ಸ್ಕಾರ್ಪ್ ಹಾಕತ್ತಾರೆ. ಅದಿರಲಿ, ಅದು ಚರ್ಚೆ ಮಾಡುವಂಥದ್ದು ಬೇಡ. ನಾವು we are not interested in going for argument. ಸಿದ್ದರಾಮಯ್ಯನವರು ಅದು ಕೊಟ್ಟಂಥ ಹೇಳಿಕೆಯನ್ನು ತಿರುಚಿ ದಿನನಿತ್ಯ ಇಡೀ ದೇಶದಲ್ಲಿ ಆಗ್ತಾ ಇರುವಂಥ ಅನಾಥ ಅನಾಹುತಗಳನ್ನು ಬಿಟ್ಟು ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇರುವಂಥದ್ದು ದುರ್ದೈವದ ಸಂಗತಿ.
ಸರ್, ಅಂದರೆ ಮಂಡ್ಯದಲ್ಲಿ ಪೊಲೀಸ್ನವರು.
ಅಲ್ಲ, ಇದು ಕಾಣಿಸ್ತಾ ಇದೆಯಲ್ಲ, ನಿನ್ನೆ ದಿವಸ ಮಸೀದಿ ಒಳಗಡೆ ನುಗ್ಗಿ ಕಲ್ಲೊಡೆದು ಏನಾದರೂ ಅನಾಹುತ ಮಾಡಿ ದೇಶಾದ್ಯಂತ ಹಿಂದೂ ಮುಸ್ಲಿಮ್ಸ್ನ ಗಲಾಟೆ ಸೃಷ್ಟಿ ಮಾಡುವಂಥದ್ದಕ್ಕೆ ನಿನ್ನೆ ಒಂದು ಹುನ್ನಾರ ಆಗಿತ್ತು.
ಇದು ಪೊಲೀಸ್ ಫೇಲ್ಯೂರ್ ಆಗಲಿ.
ನನ್ನ I am asking I am asking the police, how come you have given the permission to have close circuit ಯಾತ್ರಾ? ಜಾಮಿಯಾ ಮಸೀದಿ ಮುಂದೆ ಸುತ್ತನೂ ತಿರುಗುವಂಥದ್ದು ಒಂದು ಯಾತ್ರೆ ಅದು. ಅದೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಎಂಡಾಗುವಂಥದ್ದು ನಾವು ಕಂಡಿದ್ದೀವಿ. ಆ ಮಸೀದಿ ಸುತ್ತನೇ ಸುತ್ತುವಂಥ ಕೆಲಸ, ಕಲ್ಲೊಡೆಯುವಂಥ ಕೆಲಸ, ಮತ್ತೊಂದು ಇನ್ನೊಂದು ಒಳಗಡೆ ನುಗ್ಗುವಂಥ ಕೆಲಸ ಮಾಡುವಂಥದ್ದಕ್ಕೆ ನೀವು ಎಲ್ಲಿ ಹೆಂಗೆ ಅವಕಾಶವನ್ನು ಕೊಟ್ರಿ ಪೊಲೀಸ್ನವರು? ಅಂದರೆ ಪೊಲೀಸ್ ಊರಿಲ್ಲ ಅಲ್ಲಿ, ಬರೀ ಮಸೀದಿ ಸುತ್ತನ ಸರ್ಕ್ಯೂಟ್ ಯಾತ್ರೆ ಅಂತ ಹೊಸದಾಗ ಒಂದು ಹೆಸರು ಕೊಟ್ಟಿದ್ದೀರಿ ನೀವು.
ಅಲ್ಲಿ ಊರು ಅದು ಊರು ಇಲ್ಲ ಅಲ್ಲಿ, ಬರೀ ಮಸೀದಿ ಮಾತ್ರ.
How this can happen? Where is the instruction? I P S officer, whether you are being completely controlled by government of India or Amit Shah, or you are under working under Karnataka state government? ಪ್ರಶ್ನೆ ಆಗಬೇಕು. ನನ್ನ ವ್ಯೂನಲ್ಲಿ ನಾವು ಇದು ಸೀರಿಯಸ್ ಆಗಿ ಸರ್ಕಾರ ಪರಿಗಣಿಸಬೇಕು. ಅಲ್ಲಿನ ಎಸ್ ಪಿ ಮತ್ತು ಡಿ ಸಿಗೆ ಡೆಫಿನೆಟಾಗಿ ಮಾಹಿತಿ ಮೈ ನಮ್ಮ ಇದನ್ನು ಕೇಳಬೇಕು, they they to they clarification ಕೇಳಬೇಕು.
clarification.
ಏನು ಅದು ಯಾಕೆ ಅದು ಆ ರೀತಿ ಆಗುತ್ತೆ ಅನ್ನೋ ಆಯಿತು ಅನ್ನುವಂಥದ್ದು ಕೇಳಬೇಕು, ಸರ್ಕಾರ ಕೇಳಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ.